Info YouTube channel ಸ್ವಾಗತ. ಬಾಪೂಜಿ ವಿದ್ಯಾಸಂಸ್ಥೆ ಹೊರಪೇಟೆ ತುಮಕೂರಿಗೆ ಸಂಬಂಧಪಟ್ಟಂತೆ ಕಾಲೇಜು ವಿಭಾಗದಲ್ಲಿ ಕಾಲೇಜು ಉಪನ್ಯಾಸಕರ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಕೊಟ್ಟಿದ್ದಾರೆ ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಇತಿಹಾಸ, ರಾಜ್ಯಶಾಸ್ತ್ರ, ದೈಹಿಕ ಶಿಕ್ಷಕರು ಗ್ರೇಡ್ ಒನ್. ಇಲ್ಲಿ ಕಡ್ಡಾಯವಾಗಿ ಪಿ ಜಿ ಮಾಡಿರಬೇಕು ಮತ್ತು ಬಿ ಎಡ್ ಬಿ ಎಡ್ ಅಥವಾ ತತ್ಸಮಾನ ಅರ್ಹತೆಯನ್ನು ಪಡೆದಿರಬೇಕಂತ ಕೊಟ್ಟಿದ್ದಾರೆ. ಓಕೆ, ಎಲ್ಲ ಹುದ್ದೆಗಳು ಒಂದಿದೆ, ಅರ್ಥಶಾಸ್ತ್ರಕ್ಕೆ ಎರಡಿದೆ, ಇತಿಹಾಸಕ್ಕೆ ಒಂದಿದೆ, ರಾಜ್ಯಶಾಸ್ತ್ರಕ್ಕೆ ಒಂದಿದೆ, ಆ, ದೈಹಿಕ ಶಿಕ್ಷಕರು ಗ್ರೇಡ್ ಒನ್ಗೆ ಬಂದಿದೆ. ಒಟ್ಟು ಆರು ಹುದ್ದೆಗಳಿಗೆ ಪಿ ಯು ಕಾಲೇಜ್ಗೆ ಕಾಲ್ ಮಾಡಿದ್ದಾರೆ. ತಾವು ಆಸಕ್ತರಾಗಿದ್ದರೆ ಅವರು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಅರ್ಜಿಯನ್ನು ಎರಡು ಪಾರ್ಟ್ ಇರ್ತದೆ. ಒಂದು ಉಪನಿರ್ದೇಶಕರು ಪದವಿ ಪೂರ್ವ ಶಿಕ್ಷಣ ಇಲಾಖೆ ತುಮಕೂರಿಗೆ ಕಳಿಸ್ಬೇಕು, ಇನ್ನೊಂದು ಆ ಸಂಸ್ಥೆಗೆ ಕಳಿಸ್ಬೇಕು. ಎಲ್ಲವನ್ನು ಎಡೆ ಅಟೆಸ್ಟೆಡ್ ಮಾಡಿದಂಥ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇಲ್ಲಿ ಡಿ ಡಿಯನ್ನು ಸಹಿತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಯಾರಿದ್ದಾರಲ್ಲ ಅವರು ಇಪ್ಪತ್ತೊಂದು ದಿನದ ಒಳಗಾಗಿ ಅಂತ ಕೊಟ್ಟಿದ್ದಾರೆ. ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದು ಪೇಪರಲ್ಲಿ ಬಂದಿರೋದ್ರಿಂದ ಇದಕ್ಕೆ ಇಪ್ಪತ್ತೊಂದು ದಿನದ ಒಳಗೆ ನೀವೇನು ಮಾಡಬೇಕು, ಐನೂರು ರೂಪಾಯಿ ಡಿ ಡಿಗಳನ್ನು ಡಿ ಡಿಯೊಂದಿಗೆ ಸಲ್ಲಿಸಬೇಕಾಗುತ್ತೆ. ಡಿ ಡಿಯನ್ನು ಯಾರಿಗೆ ಸಲ್ಲಿಸ್ಬೇಕಂದ್ರೆ ಕಾರ್ಯದರ್ಶಿಯವರ ವಿಳಾಸಕ್ಕೆ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡಿ ಡಿ ಸಹಿತ ಅರ್ಜಿಯನ್ನು ಸಲ್ಲಿಸುವುದು ಹಾಗೂ ಅರ್ಜಿಯ ಒಂದು ಪ್ರತಿಯನ್ನು ಉಪನಿರ್ದೇಶಕರು ತುಮಕೂರು ಅವರಿಗೆ ಕಳಿಸಲು ಮೀಸಲಾಗಿದ್ದರು. ಡಿ ಡಿಯನ್ನು ಮೋಸ್ಟ್ಲಿ ಸರಿಯಾದಂಥ ಇದನ್ನು ಕೊಟ್ಟಿಲ್ಲ. ನೀವು ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ಸ ಶಿಕ್ಷಣ ಸಂಸ್ಥೆಗೆ ನೀವು ಭೇಟಿ ಕೊಡ್ಬೋದು. ಓಕೆ, ಇಲ್ಲಿ ಮಾಹಿತಿನ ನಂಬರ್ ಸಹಿತ ಕೊಟ್ಟಿಲ್ಲ ಅವರು, ಕಾಲ್ ಮಾಡುವಂಥ ಯಾವುದಕ್ಕೆ ಕನೆಕ್ಟ್ ಮಾಡಬೇಕನ್ನೋಂಥ ನಂಬರ್ ಸಹಿತ ಕೊಟ್ಟಿಲ್ಲ. ನೀವು ಹೇಗಾದರೂ ಮಾಡಿ ಈ ನಂಬರನ್ನು ತಗೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. Okay, thank you.